ಏನೇ ಬರಲಿ, ಏನೇ ಬರಲಿ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ.
ನಾವು Bidar City Water Supply Worker Society ಇಂದ.
Bidar City Water Supply Workers Society ವತಿಯಿಂದ ಇವತ್ತು ನಾವು ಬೀದರ್ ನಗರದಲ್ಲಿ ಒಂದು ಕಾಯಂ ನೌಕರಸ್ಥರನ್ನಾಗಿ ನಮ್ಮೆಲ್ಲರನ್ನ ನೇಮಕ ಮಾಡ್ಕೊಳ್ಬೇಕಂತ ಉದ್ದೇಶದಿಂದ ಒಂದು ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ಮಾರ್ಚ್ ತಿಂಗಳ ಕೊನೆಯಲ್ಲಿ ಏನು ಒಂದು ಗುತ್ತಿಗೆದಾರರ ಅಡಿಯಲ್ಲಿ ನಮಗೆ ಕಾರ್ಯನಿರ್ವಹಿಸಲು ಒಂದು ಸಂಸ್ಥೆಯ ವತಿಯಿಂದ ಏನು ಟೆಂಡರ್ ಇತ್ತು, ಆ ಟೆಂಡರ್ ಕೂಡ ಮುಗಿದಿದೆ. ಅದಾದ ನಂತರ 2 ತಿಂಗಳಿಂದ ನಮಗೆ ವೇತನ ಕೂಡ ನೀಡಿಲ್ಲ. ಇದರ ಸಂಬಂಧ ನಾವು ಮಾನ್ಯ ಪೌರಾಡಳಿತ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಪತ್ರ ಕೊಟ್ಟಿದ್ದೆವು ಮತ್ತು ಅದಾದ ನಂತರ ಜಿಲ್ಲಾಧಿಕಾರಿಗಳಿಗೆ, ಯೋಜನಾ ನಿರ್ದೇಶಕರಿಗೆ ಮತ್ತು ಪೌರಾಯುಕ್ತರು ನಗರಸಭೆ ಬೀದರ್ ಇವರಿಗೂ ಕೂಡ ಮನವಿ ಪತ್ರಗಳು ನೀಡಿರ್ತೇವೆ. ಇದಾದ ನಂತರ ಪೌರಾಡಳಿತ ಸಚಿವರಾದ ರಹೀಂ ಖಾನ್ಜಿ ಅವರು ನಮಗೆ ನಿಮ್ಮೆಲ್ಲರನ್ನ ನಾನು ಚೈಲ್ಡ್ ಲೇಬರ್ನಿಂದ ನೇಮಕ ಮಾಡಿಕೊಳ್ಳುವ ಹಾಗೆ ಮಾಡ್ತೀನಿ ಅಂತ ಹೇಳಿ ಭರವಸೆ ನೀಡಿ ಒಂದು ಶಿಫಾರಸ್ ಪತ್ರವನ್ನು ನೀಡಿರ್ತಾರೆ. ಆ ಶಿಫಾರಸ್ ಪತ್ರಗಳನ್ನು ತೆಗೆದುಕೊಂಡು ಬಂದು ನಾವು ಯೋಜನಾ ನಿರ್ದೇಶಕರಿಗೆ, ಪೌರಾಯುಕ್ತರಿಗೆ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೂಡ ನೀಡಿರ್ತೇವೆ. ಆದರೂ ಸಹ 2 ತಿಂಗಳ ಗತಿಸಿವೆ, ಯಾವುದೂ ಕೂಡ ಸ್ಪಂದನೆ ಸಿಕ್ಕಿಲ್ಲ. ಅದರ ಸಲುವಾಗಿ ಶಾಂತಿಯುತವಾಗಿ ಒಂದು ಹೋರಾಟ ಮಾಡಿ ನಮ್ಮ ಒಂದು ನ್ಯಾಯ ಪಡೆಯುವ ಸಲುವಾಗಿ ಇವತ್ತಿನ ದಿನ ಈ ನಿರ್ಧಾರಕ್ಕೆ ಬಂದಿದ್ದೇವೆ ನಾವು. ಮುಂದಿನ ದಿನಗಳಲ್ಲಿ ನಮಗೆ ಒಂದು ಕಾಯಂ ನೌಕರರನ್ನಾಗಿ ಮಾಡದೆ ಹೋದಲ್ಲಿ ನಾವುಗಳು ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೇವಂತ ಈ ಮೂಲಕ ಒಂದು ಹೇಳಕ್ ಬಯಸ್ತಾ ಇದ್ದೀನಿ.
ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ.
ನಾವು ಈ ಪ್ರತಿಭಟನೆ ಮಾಡೋ ಉದ್ದೇಶ ಅಂತಂದ್ರೆ, ನಾವು 10 ವರ್ಷದಿಂದ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಆದ್ರೆ ಕೂಡ ಸರ್ಕಾರನಿಂದ ನಮಗೇನು ಬಿ ಇದು ಸವಲತ್ತು ಸಿಕ್ಕಿಲ್ಲ. ಅಂತಂದ್ರೆ ಗುತ್ತೇದಾರ ತಗೊಲತ್ತಾರ. ಅದು ಎಷ್ಟು ಅಂತಂದ್ರೆ ಒಂದು 100 ರೂಪಾಯಿ ತಗೊಂಡು ಬರೀ ನಮ್ಗೆ 50 ರೂಪಾಯಿ ಹಂಗೆ ನಮಗೆ ಕೊಡ್ಲತ್ತಾರ. ಆ ಸಲುವಾಗಿ ಅದರಲ್ಲಿ ನಮ್ಮ ಹೊಟ್ಟೆ ತುಂಬ್ತಾ ಇಲ್ಲ ಅವರು ಕೂಡ ಸ್ಯಾಲ್ರಿಯಲ್ಲಿ. ಆದರೂ ಕೂಡ ನಾವು ಹಾಗೆ ನಾವು ಮಾಡ್ಕೋತಾ ಬಂದೀವಿ. ಇವಾಗ 31ನೇ ಮಾರ್ಚು ಗುತ್ತೇದಾರ್ ಟೆಂಡರ್ನು ಮುಗ್ದದ. ಆದ್ರೂ ಕೂಡ ಸರ್, ಕಮಿಷನರ್ ಅವರಿಗೆ ಎಲ್ಲರಿಗೂ ನಾವು ಭೇಟಿಯಾಗಿವಿ. ಅಂದ್ರೆ ನಾವು ನಿಮಗೆ ಸ್ಯಾಲ್ರಿ ಕೊಡ್ತೀವಿ ಅಂತ ಅಂದಿದ್ರು. ಆದ್ರೂ ಕೂಡ ಅದು ಮುಗೀತು. ಇನ್ನು 10 ದಿವಸ ಆದ್ರೆ 2 ತಿಂಗಳು ಅದು ಆಯ್ತದ. ಅಲ್ಲಿ ತನಕ ನಮಗೆ ಪೆಟ್ರೋಲ್ಗೆ ದುಡ್ಡಿಲ್ಲ, ಮತ್ತೆ ಓಡಾಡಕ್ಕೆ ಪೂರ ತೊಂದರೆ. ಮತ್ತು ಮೇಲಿಂದ ಏನಾಗ್ಯದ ಅಂತಂದ್ರೆ, ನಮಗೆ ಏನಾರ ಇಸ್ಟೆಂಟ್ ಏನೋ ಆಯಿತು ಅಂತಂದ್ರೆ ಅವ್ರು ಇಲ್ಲಿ ಭೀ ಅನ್ಬೋದು, ನಿಮ್ಗೆ ನಮಗೆ ಏನಿಲ್ಲ. ಯಾಕಂತಂದ್ರೆ ಅವ್ರಲ್ಲಿ ಏನು ಭೀ ನಮ್ಮಲ್ಲಿ ಆದೇಶ ಪತ್ರನೇ ಇಲ್ಲ. ಒಂದು ಏನಾರ ಗುರ್ತಿಂದ ಕಾರ್ಡ್ ಭೀ ಇಲ್ಲ ನಮ್ಮಲ್ಲಿ. ಈಗ ಮೊದಲು ಗುತ್ತೇದಾರ ಬಲ್ ಮಾಡ್ತಿದ್ದೀವಿ, ಅವರ ಗುರ್ತಿನ ಕಾರ್ಡ್ ಇತ್ರಿ, ಇವಾಗಿಲ್ಲ. ಆ ಸಲುವಾಗಿ 2 ತಿಂಗಳಿನ ಸ್ಯಾಲ್ರಿನೂ ಇಲ್ಲ. ಮತ್ತೆ ಈಗ ಮುಂದಾದರೂ ಆಧಾರ್ ಇದು ಏನಾರ ಒಂದು ಅವ್ರದ್ದು ಕಾರ್ಡ್ ಕೊಡಬೇಕು ನಮ್ಗೆ, ಕೆಲ್ಸಕ್ಕೆ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ. ಆ ಸಲುವಾಗಿ ನಾವು ಪ್ರತಿಭಟನೆ ಮಾಡತ್ತೀವಿ.
ಇಲ್ಲಿ ತನಕ ನೀವು ಎಷ್ಟು ತಿಂಗಳಿಂದ ಕೆಲಸ ಮಾಡ್ಕೋತ ಬಂದಿರಿ?
ಯಾವ್ದು ಸರ್?
ಇದೇ ನಿಮ್ಮ ಪಬ್ಲಿಕ್ ಕೆಲಸ ಏನು ಮಾಡ್ಲತ್ತೀರಲ್ಲ, 10 ವರ್ಷದಿಂದ ನಿಮ್ಗೆ ಯಾವುದೇ ಒಂದು ಗುರುತಿನ ಚೀಟಿ ಕೊಟ್ಟಿಲ್ಲ.
10 ವರ್ಷದಿಂದ ಸರ್. ಮೊದಲು ಗುತ್ತೇದಾರ ಇದ್ದ ಕೊಟ್ಟಾರ ಸರ್.
ಹಾಂ, ಇವಾಗ ಸೆಕೆಂಡ್ ಟೆಂಡರ್ದ ಕೊಟ್ಟಿಲ್ಲ.
ಟೆಂಡರೇ ಆಗಿಲ್ಲ ಸರ್ ಅವ್ರದ್ದು. ಅದು ಟೆಂಡರ್ ಆಗಿಲ್ಲ ಅಂತಂದ್ರೆ ಇವಾಗ ಮೊನ್ನೆ ಮುಗ್ದದ್ರಿ, 31/3/25ಕ್ಕೆ ಮುಗ್ದದ್ರಿ ಅವ್ರು ಟೆಂಡರ್.
ಈಗ ನಿಮಗೆ ಸಂಬಳ ಎಷ್ಟು ಕೊಡ್ಲತ್ತಾರ ತಿಂಗಳಿಗೆ?
ಅನ್ರಿ 12,000ದ ಚಿಲ್ಲರ್ ಬರ್ತದ್ರಿ.
ಎಷ್ಟು ತಾಸು ಕೆಲಸ ಮಾಡಬೇಕು?
ಅದು ಸರ್ಕಾರ ಆದೇಶ ಪ್ರಕಾರ 8 ತಾಸದ, ನಾವು 16 ತಾಸು ಮಾಡ್ತೀವಿ ರೀ.
ಅಚ್ಚಾ, ಬೀದರ್ನಾಗ ಒಟ್ಟು ಎಷ್ಟು ಟಾಕಿಗಳವ ನಗರದಾಗ?
19 ಟಾಕಿ ಅವ ರೀ.
19 ಟಾಕಿ. ನೀವು ಎಷ್ಟು ಜನ ಕೆಲಸ ಮಾಡ್ಲತ್ತೀರಿ?
ಹೌದ್ರಿ. ನಾವು 12 ಜನ ವಾಲ್ಮ್ಯಾನ್ ಇದ್ದೀವ್ರಿ.
ಹಾಂ.
ಮತ್ತು ಉಳ್ಕಿರು ಪಂಪ್ ಆಪರೇಟರ್ ಅಂತಂದ್ರೆ 4 ಜಾಗ ಪಂಪ್ ಅವ ರೀ.
ಹ್ಞೂ
ಅವರೆಲ್ಲರೂ ಕೂಡಿ ನಾವು ಈಗ 29 ಜನ ಇದ್ದೀವಿ.
ಹ್ಞೂ ಹ್ಞೂ ಅಂದ್ರೆ ಒಂದು ಟಾಕಿಗೆ ಎಷ್ಟು ಜನ ಕೆಲಸ ಮಾಡ್ಲತ್ತೀರಿ ನೀವು?
ಒಂದಕ್ಕೆ ಒಬ್ಬನೂ ಆಗಲ್ರಿ.
ಒಂದಕ್ಕೆ ಒಬ್ಬರೇ ಮಾಡ್ಲತ್ತೀರಿ.
ಹಾ, ಒಬ್ಬೊಬ್ಬ ಮೂರ್ ಮೂರು, ಮತ್ತ ಅದ್ರ ಶಿಫ್ಟ್ ವೈಸ್ನು ಇಲ್ಲ.
ಅಟ್ಲೀಸ್ಟು ತಮ್ಮ ಅನಿಸಿಕೆ ಪ್ರಕಾರ ಒಂದು ಟಾಕಿಗೆ 3 ಜನ ಕೆಲಸ ಮಾಡಬೇಕು, 8 ತಾಸು ಕೆಲಸ ಮಾಡಬೇಕು.
ಹಾ,
ನೀವು 12 ತಾಸು ಕೆಲಸ ಮಾಡ್ತಾ ಇದ್ದೀರಿ. ನೀವು ಒಬ್ಬರೇ ಒಂದು ಟಾಕಿಗೆ, ಒಬ್ಬರು ಮೂರು ಮೂರು ಟಾಕಿ ಮೇಂಟೈನ್ ಮಾಡ್ತಾ ಇದ್ದೀರಿ ಈ ಸದ್ನಾಗ.
ಹೌದ್ರಿ, ಹೌದೌದು.
ನನ್ನ ಹೆಸರು ತುಕಾರಾಮ್ ಅಂತ. Bidar City Water Supply Worker Society ಸಂಘಲಿಂದ ನಾವು ಏನಂತಂದ್ರೆ ಪ್ರತಿಭಟನೆ ಮಾಡತ್ತೀವಿ. ನಾವು ಸುಮಾರು 10 ವರ್ಷದಿಂದ ಬೀದರ್ ನಗರಸಭೆಯಾದಾಗ ಹೊರಗುತ್ತಿಗೆ ಅದರ ಮೇಲೆ ನಾವು ವಾಲ್ಮ್ಯಾನ್ ಮತ್ತು ಪಂಪ್ ಆಪರೇಟರ್ ಅಂತಂದ್ರೆ ಕೆಲಸ ಮಾಡ್ತಾ ಇದ್ದೆವು. ಈಗ ನಾವು 10 ವರ್ಷದಿಂದ ಕೆಲಸ ಮಾಡತ್ತೇವು, ಅದು ಟೆಂಡರ್ ಮುಗಿದೋಗ್ಯದ. ಬಟ್ ನಮಗೆ ಖಾಯಂ ಮಾಡ್ರಿ ಅಂತ ಹೇಳಿ ನಾವು ಮನವಿ ಪತ್ರ DC ಸಾಹೇಬ್ರಿಗೆ ಕೊಟ್ಟಿದ್ದೆವು. ಮತ್ತು ಉಸ್ತುವಾರಿ ಸಚಿವರದ್ದು ಏನಂತಂದ್ರೆ ಆದೇಶ ಪ್ರತಿ ಭೀ ನಾವು ಏನಂತಂದ್ರೆ ಸಾಹೇಬ್ರಿಗೆ, ಕಮಿಷನರ್ ಸಾಹೇಬರಿಗೆ ಮತ್ತು DC ಸಾಹೇಬರಿಗೆ ಕೊಟ್ಟಿದ್ದೆವು. ಆದ್ರೆ ಯಾವುದೇ ಏನಂತಂದ್ರೆ ಮಾಡಿಲ್ಲ ಅವರು. ಖಾಯಂ ಅದು ಏನು ಆದೇಶ ಪ್ರತಿ ಕೊಟ್ಟಿಲ್ಲ. ಅದ್ರ ಕಡೆ ನಾವೇ ಅಂದ್ರೆ ಇವತ್ತು ನಾವು ಪ್ರತಿಭಟನೆ ಮಾಡತ್ತಿದ್ದೇವೆ ಸರ್.
ಕೆಲವೇ 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆವು ನಾವು ಪಂಪ್ ಆಪ್ರೇಟರ್ ಅಂತ. ನಾವು ಕೊಡೋದು 12,000 ರೂಪಾಯಿ, ಮಾಡೋದು 12 ತಾಸು ಡ್ಯೂಟಿ. ಸುಟ್ಟಿ ಇಲ್ಲ, ಏನಿಲ್ಲ. ಏನೇ ಚುಟ್ಟಿ ಬೇಕಾದರೂ ಒಬ್ಬರು ಒಬ್ಬರು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನಮ್ಮ ಡ್ಯೂಟಿ ನಾವೇ ಮಾಡ್ಕೋಬೇಕು. ಅದ್ರ ಸಲಕ ನಾವು ಚೇರ್ಡ್ ಆಫೀಸಿಂದ ಹಾಕಿ ಕೊಡೋರಿ ಅಂತ ಮನವಿ ಮಾಡತ್ತಿದ್ದೇವೆ ಸರ್.